ಬಂದ್ರು ಬಿಡು ಮಗ ಅಲ್ಲಿ ಗೊತ್ತದ ನನಗ.
ನನಗ ನಾ ಒಮ್ಮೆ ರಾವ್ನ್ಯಾಗ ಹೊಂಟ್ನಿ, 8-10 ಮಂದಿ ಬಂದು ನ್ಯಾಯ ಬಗೆಹರಿಸ್ಬೇಕು, ಹಂಗೆ ಹೊಂಟ್ಬಿಡ್ತೀನಿ ನಾ.
ನಿಮ್ಮ ನೋಡ್ಲಿ ಆಕಿ, ನಿನಗೂ ಆಗ್ಲಿಲ್ಲ ನನಗೂ ಆಗ್ಲಿಲ್ಲ, ಜಂಗ್ ಹತ್ತಿ ಹೋಗ್ಲಿಕ್ಕಿ.
ಹೋದ್ಲ ಆಯ್ಕಿ.
ವಾದಳಕಿ.
ದೋಸ್ತ, ಈಕಿ ಹಿಂಗ ಮಾಡಕತ್ಲಿ ಹೆಂಗ ಮುಂದ?
ಏನು? ದೋಸ್ತ, ಏನ್ ಹೇಳಪ್ಪ, ಈಗಿನ ಹುಡುಗರ ಪರಿಸ್ಥಿತಿನ ಹಂಗ ಐತಿ. ಒಂದ್ ಕೆಲಸ ಮಾಡೋನ್ ದೋಸ್ತ, ಆಕಿ ನನ್ನ ಲವ್ ಮಾಡ್ಲಿ ನಿನ್ನ ಲವ್ ಮಾಡ್ಲಿ, ಆಕಿ ಬಿಟ್ಟು ಹೋಗ್ಬಾರ್ದಂದ್ರ ಒಂದು ವಿಚಾರ ಮಾಡು.
ಹೆಂಗ? ಏನು? ಹೆಂಗ?
ಮೊದಲು ಆಕಿ ಹೆಸರ ಮೇಲೆ ಧರ್ಮಸ್ಥಳ ಸಂಘನ್ಯಾಗ 6 ಲಕ್ಷ ರೂಪಾಯಿ ಸಾಲ ತಗೊಂಡ್ಲಿ.
ಆಕಿ ಆಧಾರ್ ಕಾರ್ಡ್ ಕೊಡ್ಬೇಕಲ್ಲ ನಮಗ.
ಕೊಡ್ತಾಳ, ಇರ್ಲಿಲ್ಲ ಅಂದ್ರೆ ರಾತ್ರಿ ಹೋಗಿ ತುಡುಗ್ ಮಾಡುನು.
How ಗ್ಯಾಸ್. ಹಾ.
ಅಂದಾಗ ಆಕಿ ನಮ್ಮನ್ನಾರ ಪ್ರೀತಿ ಮಾಡಿ ಮದುವೆ ಆಗ್ಬೇಕು ಒಂದು, ಇಲ್ಲ ಅಂದ್ರೆ ಕಸ ತೆಗೆದು 6 ಲಕ್ಷ ಮುಟ್ಸಿರ್ಬೇಕು ಒಂದ್ ಆಕಿ.
ಹ್ಞೂ, ಹಂಗಾರ ದೋಸ್ತ, ಈಗ ನಮ್ಗೆ ಪ್ರಾಬ್ಲಮ್ ಬರುತ್ತಲ್ಲ, ಅಕ್ಕಿ ಹೆಸ್ರ ಮೇಲೆ ತೆಗಿಸ್ತೀವಿ ನಾವು.
ಹಾ, ಏನು? ಹಾ,
ಗಂಡ ಯಾರಂತ ಸೈನ್ ಮಾಡ್ತಾರ?
ಗಂಡ ಗಂಡ ಸತ್ತಾನತ್ ಮಾಡ್ತಾಳೆ ಬರೇ.
ಹೌದಾ ದೋಸ್ತ? ದೋಸ್ತ, ಇಷ್ಟು ಮಾಡಿದಲ್ಲ, ಅಷ್ಟು ಕೆಲಸ ನಾ ಮಾಡ್ಕೊಂಬರ್ತೀನಿ, ನೀವು ಒಂದು ಸ್ವಲ್ಪ ಲೇಟ್ ಆಯ್ಬಾ.
ಏನು? ಹಾ ಹಾ, ಲೇಟ್ ಆಗಿ ಹಂಗದ ನೋಡು. ನೀವು ನಾವು ನೀವು ಚುಮನಾಯನ ಡಬ್ಬಿ ಮರ್ಯಾವ ಬಾಲೆ, ನೀನ್ ನಾವು ನಮ್ಮ ಹುಡುಗಿಗೆ ಗಂಟು ಬಿದ್ದೆ, ನಿನ್ನವನು ಮಾಡ್ತಾನಲೇ ನಿನಗೆ.